ಜಾತಕದಲ್ಲಿ ಬುಧನು ಕೇಂದ್ರಗಳಲ್ಲಿ ಅಥವಾ ತ್ರಿಕೋನ ತ್ರಿಕೋನ ಸ್ಥಾನದಲ್ಲಿ ಬುಧನು ಸ್ಥಿತನಿದ್ದು ಅದಕ್ಕೆ ಶುಭಗ್ರಹಗಳ ಶುಭದೃಷ್ಟಿ ಇದ್ದಾಗ ಶುಭ ಫಲಕಾರಕನಾದ ಬುಧನ ದೆಸೆಯಲ್ಲಿ ರಾಯಭಾರ ಪ್ರವೃತ್ತಿಯಿಂದ ಲಾಭ ಗಳಿಸುತ್ತಾನೆ ಅಥವಾ ರಾಯಭಾರ ಕಚೇರಿಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಾನೆ. ಬಂಧು ಮಿತ್ರರಿಂದ, ಗುರುಜನರಿಂದ, ಹಿರಿಯರಿಂದ, ವಿಪ್ರವರ್ಗದಿಂದ ಧನಲಾಭವು. ಅಂದರೆ ಇವರುಗಳ ಸಂಪರ್ಕದಲ್ಲಿದ್ದು ಇವರುಗಳ ಸೇವೆಯಲ್ಲಿ ನಿರತನಾಗಿರುತ್ತಾನೆ. ವಿದ್ವಾಂಸರಿಂದ ಪ್ರಶಂಸೆ ಲಭಿಸುವುದು. ಅಂದರೆ ಇವನಿಗೆ ವಿದ್ಯೆಯು ಚೆನ್ನಾಗಿ ಕರಗತವಾಗಿರುತ್ತದೆ. ಹಾಗಾಗಿ ವಿದ್ವಾಂಸರ ಸಂಪರ್ಕ ಇವನಿಗೆ ಹೆಚ್ಚೇ ಇರುತ್ತದೆ. ಯಶೋವಂತನಾಗುವನು. ಕಂಚು, ಹಿತ್ತಾಳೆ ಮುಂತಾದ ಧಾತುಗಳು, ಬಂಗಾರ, ಹೇಸರಕತ್ತೆ, ಭೂಸಂಪತ್ತು ಇವುಗಳಿಂದ ಲಾಭವು. ಅಂದರೆ ರಿಯಲ್ ಎಸ್ಟೇಟ್ ಆಗಬಹುದು, ಕೃಷಿಯಿಂದ ಆಗಬಹುದು ಅಥವಾ ನಿವೇಶನದಲ್ಲಿ ಗೃಹಗಳನ್ನು ಕೊಟ್ಟು ಬಾಡಿಗೆಯನ್ನು ಪಡೆಯುವುದಾಗಲಿ ಇವುಗಳಿಂದ ಲಾಭ ಗಳಿಸುತ್ತಾನೆ. ಸೌಭಾಗ್ಯ ಸುಖ ಲಾಭಗಳು ಅಂದರೆ ಸ್ತ್ರೀಯರ ಮುಖಾಂತರ ಅಥವಾ ಅದೃಷ್ಟದ ಲಾಭವನ್ನು ಪಡೆಯುತ್ತಾನೆ. ಹಾಸ್ಯ ಪ್ರವೃತ್ತಿ ಪ್ರಸಂಗಗಳು. ಇವನಿಗೆ ಹಾಸ್ಯ ಪ್ರವೃತ್ತಿಯು ಎಲ್ಲದರಲ್ಲೂ ಬಳಸುತ್ತಾ ಜನರೊಂದಿಗೆ ಬೆರೆತು ಜನರನ್ನು ನಗಿಸುತ್ತಾ ಇರುತ್ತಾನೆ. ಹಾಗೆ ದೇವತೋಪಾಸನಾದಿಗಳಿಂದ ಕೌಶಲ್ಯದಿಂದ ಸಮೃದ್ಧಿಯು. ಅಂದರೆ ದೇವಸ್ಥಾನ ಆಗಲಿ ಅಥವಾ ಪೂಜೋಪಕರಣಗಳ ವ್ಯವಹಾರ ಅಥವಾ ಮಾರಾಟದಿಂದ ಲಾಭವನ್ನು ಗಳಿಸುತ್ತಾನೆ. ಕೌಶಲ್ಯದಿಂದ ಸಮೃದ್ಧಿಯು. ಇವನಿಗೆ ಯಾವುದೇ ವಿದ್ಯೆಯು ಕರಗತವಾಗಿರುವುದರಿಂದ ಕೌಶಲ್ಯದಿಂದ ಲಾಭವನ್ನು ಗಳಿಸುತ್ತಾನೆ. ಬುದ್ಧಿಯು ವೃದ್ಧಿಯಾಗುತ್ತದೆ. ಧರ್ಮ ಪ್ರವೃತ್ತಿಯ ಸಿದ್ಧಿಗಳು ಲಭಿಸುತ್ತದೆ. ಅಶುಭಕಾರಕನಾದ ಬುಧನ ದಶಾಫಲ. ಕಠೋರ ವಚನದಿಂದ, ಪರಿಶ್ರಮದಿಂದ, ಬಂಧನದಿಂದ ಮನೋದುಃಖ ಲಭಿಸುತ್ತದೆ. ವಾತಪಿತ್ತ ಕಫಾದಿ ತ್ರಿದೋಷಜನಿತ ರೋಗಪೀಡಾದಿಗಳು ಸಂಭವಿಸುತ್ತವೆ. ಹೀಗೆ ಕೃಷಿ ಸಿದ್ಧಿ, ಮಂತ್ರಸಿದ್ಧಿ, ಪೂಜಾ ಪ್ರವೃತ್ತಿಗಳಿಂದ ಲಾಭವೆಂದಿದ್ದಾರೆ ಇನ್ನೊಬ್ಬ ವಿದ್ವಾಂಸರು.